Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದಿ ನೋಡ್ರಿ. ಹಂಡ್ರೆಡ್ ಪರ್ಸೆಂಟಾಗಿ ಆರಾಮಿಲ್ಲ, ಸ್ವಲ್ಪ ಆರಾಮ್ ತಪ್ಪಿದ. ಇಷ್ಟು ದಿನ ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ ನೋಡ್ರಿ. ಇವತ್ತು ವಿಡಿಯೋನ ಮಾಡತ್ತೀನಿ. ಆಲ್ಮೋಸ್ಟ್ ಎರಡು ವೀಕ್ ಆಯ್ತು ನೋಡ್ರಿ ಒಟ್ಟೆ ವಿಡಿಯೋನ ಹಾಕಿದ್ದಿಲ್ಲ. ಲಾಸ್ಟ್ ಒಂದು ವಿಡಿಯೋನ ಹಾಕಿದ್ದೆ, ಅದು ಅಪ್ಲೋಡ್ ಮಾಡಿಟ್ಟಿದ್ದೆ, ಹಾಗಾಗಿ ಅದನ್ನು ಅಪ್ಲೋಡ್ ಮಾಡಿದ್ದೆ ನೋಡ್ರಿ. ಯಾಕೆ ವಿಡಿಯೋ ಹಾಕಿದ್ದಿಲ್ಲಪ್ಪ ಅಂತಂದ್ರೆ ಇವಾಗ ಸಮ್ಮರ್ ರಜೆ ನೋಡ್ರಿ, ಹಾಗಾಗಿ ಮನೆಗೆ ಅದೆಲ್ಲನೂ ಗೆಸ್ಟ್ ಅದು ಬಂದಿದ್ದರು, ಅಂದ್ರೆ ನಮ್ಮ ಮನೆಯವ್ರ ಅಕ್ಕ ಮತ್ತು ಎಲ್ಲರೂ ಕೂಡ ಬಂದಿದ್ದರು. ಹಾಗಾಗಿ ಎರಡು ವಾರ ಅಲ್ಲೇ ಟೈಮ್ ಹೋಯಿತು. ಅದು ಆದಮೇಲೆ ಮನೆ ದೇವ್ರಿಗೆ ಅಂಥೇಳಿ ಹೋಗಿದ್ದೆ ನೋಡಿರಿ. ಮತ್ತು ಮಂತ್ರಾಲಯ ಕೂಡ ಹೋಗಿದ್ದೆ, ಆ ವಿಡಿಯೋ ಕೂಡ ಹಾಕ್ತೀನಿ, ಅಲ್ಲಿ ಕೂಡ ವಿಡಿಯೋ ಮಾಡ್ಕೊಂಡೀನಿ. ಅಲ್ಲಿ ಹೋಗಿ ಬಂದಮೇಲೆ ನೋಡಿರಿ ನನಗೆ ಸಿಕ್ಕಾಪಟ್ಟೆ ಅಂದ್ರೆ ಬೆನ್ನು ನೋವು ಬಂದ್ಬಿಡ್ತು. ಬೆನ್ನು ಏನಪ್ಪ ಅಂತಂದ್ರೆ ಕೂತ್ಕೊಳ್ಳೋಕ್ಕೂ ಆಗ್ತಿದ್ದಿಲ್ಲ, ಮಲ್ಗೋದಕ್ಕೂ ಆಗ್ತಿದ್ದಿಲ್ಲ, ಅಷ್ಟೊಂದು ಸಿಕ್ಕಾಪಟ್ಟೆ ನೋವಿತ್ತು. ಇದೇನು ಹಿಂದೆ ಬ್ಯಾಕ್ ಸೈಡ್ ಏನು ಸ್ಟೇಟ್ ಎಲ್ಲಿ ಇರ್ತದೆ ನೋಡಿರಿ, ಅಲ್ಲಿಂದ ಪೇನ್ ಸ್ಟಾರ್ಟ್ ಆಗ್ಬಿಟ್ಟು ನನಗೆ. ಕೂತ್ಕೊಂಡು ಸಮಾಧಾನ ಇದ್ದಿದ್ದಿಲ್ಲ, ಮಲ್ಕೊಂಡ್ರು ಸಮಾಧಾನ ಇದ್ದಿದ್ದಿಲ್ಲ. ಹಾಗಾಗಿ ಅದ್ರ ಸಂಬಂಧ ಸ್ವಲ್ಪ ಹಾಸ್ಪಿಟ್ಲಿಗೆ ಅದೆಲ್ಲನೂ ಹೋಗಿ ಬಂದೆ ನೋಡಿರಿ. ಹಾಸ್ಪಿಟ್ಲಿಗೆ ಹೋಗಿ ಬಂದೆ. ಏನಾಯಿತು ಏನು ಅಂಥೇಳಿ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. ಡಾಕ್ಟ್ರ್ ಹೇಳ್ಯಾರ ನೋಡಿರಿ, ನಾರ್ಮಲ್ ಐತಿ, ಬಟ್ ಸ್ವಲ್ಪ ರೆಸ್ಟ್ ಮಾಡಿರಿ ಅಂತ ಹೇಳ್ಯಾರ. ಒಂದು ಎರಡರಿಂದ ಮೂರು ತಿಂಗಳಾದರೂ ತೊಗೋತದ ಅಂತ ಹೇಳ್ಯಾರ ಟೈಮು. ಬಟ್ ತೋರ್ಸಿ ಬಂದಮೇಲೆ ಇವಾಗ ಒಂದು ಟೆನ್ ಪರ್ಸೆಂಟ್ ಅಷ್ಟು ಸೊಂಟ ನೋವು ಕಡಿಮೆ ಆಗ್ಯದ. ಬಟ್ ಇವಾಗ ಪ್ರೆಗ್ನೆನ್ಸಿ ಆದಮೇಲೆ ನೋಡಿರಿ ನಾರ್ಮಲ್ ಇದೆಲ್ಲ ಸೊಂಟ ನೋವು, ಕೈಕಾಲು ನೋವು ಅನ್ನೋದು. ಬಟ್ ಏನಾಗ್ಯದಪ್ಪ ಅಂತಂದ್ರೆ ಟ್ಯಾಬ್ಲೆಟ್ ತೊಗೋತಾ ಇದ್ದೀನಿ, ವಿಟಮಿನ್ಸ್ ಅದೆಲ್ಲನೂ ಕಡಿಮೆ ಐತೆ ಅಂತ ಹೇಳಿದ್ರು, ವಿಟಮಿನ್ ಟ್ಯಾಬ್ಲೆಟ್ ಎಲ್ಲನೂ ಕೊಟ್ಟಾರ. ಬಟ್ ಆ ಟ್ಯಾಬ್ಲೆಟ್ ತೊಗೋತಾಯಿಂದ ಮುಖ ಎಲ್ಲ ಕೂಡ ಊದ್ಕೊಂಬಿಟ್ಟದ, ಇಲ್ಲೆಲ್ಲ ಕಣ್ಣು ಕೂಡ ಊದ್ಕೊಂಬಿಟ್ಟದ ನೋಡಿರಿ. ಹಾಗಾಗಿ ನಾನು ಇವಾಗ ಟೂ ಡೇಸ್ ಆಯಿತು ಮತ್ತೆ ಟ್ಯಾಬ್ಲೆಟ್ ತೊಗೊಂಡಿಲ್ಲ. ನೋಡೋಣ, ಸಾಯಂಕಾಲ ಇಲ್ಲೇ ಆ ಡಾಕ್ಟ್ರ್ ಅದಾರೆ, ಅವ್ರ ಕಡೆ ಹೋಗಿ ಬರ್ಬೇಕಂತ ಮಾಡೀನಿ. ಸ್ವಲ್ಪ ಪಿತ್ತಾದಂಗೆ ಆಗ್ಬಿಟ್ಟದ, ಹಾಗಾಗಿ ನಿನ್ನೆ ರಾತ್ರಿಯಿಂದ ಸ್ವಲ್ಪ ವಾಮಿಟಿಂಗ್ ಅದೆಲ್ಲನೂ ಇತ್ತು. ಬಟ್ ನಂಗೆ ಮುಖ ಎಲ್ಲ ಕೂಡ ಚೇಂಜ್ ಆಗ್ಬಿಟ್ಟದ ನೋಡಿರಿ. ಟ್ಯಾಬ್ಲೆಟ್ ತೊಗೊಳೋದ್ರಿಂದ ಸಿಕ್ಕಾಪಟ್ಟೆ ನಿದ್ದೆ ಬರಾಕತ್ತದ. ಹಾಗಾಗಿ ಮತ್ತು ಇವಾಗ ರಜೆ ಆಯ್ತು ನೋಡಿರಿ, ಮಕ್ಕಳು ಕೂಡ ಮನೆಯೊಳಗೆ ಇರೋದ್ರಿಂದ ಸ್ವಲ್ಪ ವಿಡಿಯೋದೆಲ್ಲನೂ ಮಾಡೋದಕ್ಕಾಗಿದ್ದಿಲ್ಲ, ಹುಷಾರಿದ್ದಿದ್ದಿಲ್ಲ. ಹಾಗಾಗಿ ಮತ್ತೆ ನೋಡಿರಿ ಇವಾಗ ಮತ್ತೆ ವಿಡಿಯೋನ ಡೈಲಿ ಹಾಕ್ಬೇಕಂತ ಅಂದ್ಕೊಂಡೀನಿ. ಮತ್ತೆ ನೋಡಿರಿ ನನ್ನ ರುಟೀನನ್ನು ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡು ನೋಡಿರಿ. ಎಲ್ಲರೂ ಕೂಡ ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳ್ಕೊಳತ್ತೀನಿ. ಇಷ್ಟ ಆಗಿತ್ತು ನೋಡಿರಿ ಈ ಒಂದು ಎರಡು ವೀಕ್ ಒಳಗೆ. ಹಾಗಾಗಿ ಒಂದು ಅಪ್ಡೇಟನ್ನು ಕೊಟ್ಟೆ ನೋಡಿರಿ. ಮತ್ತೆ ಇವಾಗ ನೆಕ್ಸ್ಟ್ ನೋಡಿರಿ ಹೊಸದಾಗಿ ವಿಡಿಯೋನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಿಮ್ಮೆಲ್ಲ ಸಪೋರ್ಟು ನನ್ನ ಮೇಲೆ ಇರಲಿ ಅಂತ ಹೇಳ್ತೀನಿ ನೋಡಿರಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮತ್ತು ಇದೇ ರೀತಿ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಯಾಕೋ ಏನೋ ಗೊತ್ತಿಲ್ಲ, ವಿಡಿಯೋನೂ ಮಾಡಬಾರ್ದಂತ ಅನಿಸ್ಬಿಟ್ಟಿತ್ತು. ಮತ್ತೆ ಇಲ್ಲ, ಇಷ್ಟ ಬಂದೀವಿ ಇನ್ಯಾಕೆ ಬಿಡೋದು, ಮಾಡೋಣ, ಯಾವಾಗಾಗುತ್ತೋ ಆಗಲಿ, ಒಟ್ಟು ಮಾಡೇ ಮಾಡೋಣ ಅಂಥೇಳಿ ಒಂದು ಮನ್ಸಿಗೆ ಬತ್ತು ನೋಡಿರಿ. ಇಷ್ಟೆಲ್ಲ ವಿಡಿಯೋ ಮಾಡ್ತಾಯಿದ್ದೀನಿ, ಬಟ್ ಏನೂ ಸಕ್ಸಸ್ ಸಿಗ್ತಾ ಇಲ್ಲಲ್ಲ, ಏನಾಗಿದೆ ಏನು ಅಂಥೇಳಿ ಒಂಥರ ಟೆನ್ಷನ್ನು.
ನೋಡೋನು, ಒಂದಲ್ಲ ಒಂದಿನ ಕಷ್ಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗ್ತದಂಥೇಳಿ ಮತ್ತೆ ಇವಾಗ ನಾನು ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡೀನಿ. ನಿಮ್ಮೆಲ್ಲ ಸಪೋರ್ಟು ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳಕತ್ತೀನಿ ನೋಡಿರಿ. ಮತ್ತು ನನ್ನ ವಿಡಿಯೋದೊಳಗೆ ಏನಾದರೂ ಚೇಂಜಸ್ ಮಾಡಬೇಕಿತ್ತಪ್ಪ ಅಂತಂದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಯಾವ ರೀತಿ ವಿಡಿಯೋನ ಮಾಡ್ಬೇಕು ಅನ್ನೋದನ್ನು ಕೂಡ ಹೇಳ್ರಿ. ಯಾಕಪ್ಪ ಅಂತಂದ್ರೆ ಇವಾಗ ಒಂದು ವರ್ಷ ಆಯ್ತು ನಾನು ವಿಡಿಯೋನ ಮಾಡ್ತಾಯಿದ್ದು, ಇನ್ನೂ ಕೂಡ ಸಕ್ಸಸ್ ಸಿಗ್ತಾಯಿಲ್ಲ ಅಂಥೇಳಿ ಒಂಥರ ಬೇಜಾರೈತಿ. ಸಾಕಪ್ಪ ಇದನ್ನು ಬಿಟ್ರಾಯ್ತಂತ ಅಂದ್ಕೊಂಡೆ. ಮತ್ತು ಇವತ್ತು ತಲೆ ಒಳಗೆ ಬಂತು, ಯಾಕೆ ಹೆಂಗಾದರೂ ಮಾಡೀವಿ, ಏನಾದರೂ ಆಗಲಿ ಮಾಡೋನು, ಟ್ರೈ ಮಾಡೋನು, ಆ ಕಷ್ಟಕ್ಕೆ ಸುಖ ಸಿಕ್ಕೇ ಸಿಗ್ತದ, ಒಂದಲ್ಲ ಒಂದಿನ ದೇವ್ರು ನಮ್ಮನ್ನು ಕೈ ಹಿಡ್ದೇ ಹಿಡಿತಾನ ಅಂಥೇಳಿ ಮತ್ತೆ ಕಮ್ಬ್ಯಾಕ್ ಆಗಿ ನೋಡಿರಿ. ಮತ್ತೆ ವಿಡಿಯೋನ ಮಾಡ್ಬೇಕಂತ ಅಂದ್ಕೊಂಡಿನಿ. ನೋಡೋಣ್ರಿ ಯಾವ ರೀತಿ ಆಗುತ್ತಲ್ಲ ಅಂಥೇಳಿ. ಪ್ಲೀಸ್ ನೀವೊಂದು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳತ್ತೀನಿ. ಮತ್ತು ಯಾವ ರೀತಿ ವಿಡಿಯೋನ ಮಾಡಬೇಕು ಮತ್ತು ನನ್ನ ವಿಡಿಯೋದೊಳಗೆ ಏನೆಲ್ಲ ಮಿಸ್ಟೇಕ್ ಐತಂತ ಪ್ಲೀಸ್ ಕಮೆಂಟ್ ಮಾಡಿರಿ, ಹೇಳ್ರಿ ಅಂತ ಕೇಳ್ಕೊಳಕತ್ತೀನಿ ನೋಡಿರಿ. ಬಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಾಗ ಇಷ್ಟು ಹೇಳೋದಿತ್ತು, ಹಾಗಾಗಿ ಹೇಳಿದ್ದೀನಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.